ಎಡದಂಡ ನಾಲೆ ಕುಂದೂರಿಂದ ಕುನ್ನಳ್ಳಿವರೆಗೆ ಏನು ಹಾದು ಹೋಗಿದೆ ಈಗ ಕಾಲುವೆ, ಇಲ್ಲಿ ನಾವು ನೋಡಿದ ಮಟ್ಟಿಗೆ ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ಅದ್ರ ಬಿಟ್ಟು ಮತ್ತೆ ಬಂದು ಅವ್ರಿಗೆ ನಾವು ಗುತ್ತಿಗೆದಾರರು ಈ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಅವರು ಕ್ಲಾಸ್ 1 ಕಾಂಟ್ರಾಕ್ಟು, ಸುಮ್ಮನೆ ಯಾರೋ ಸುಮ್ಮನೆ ಏನೋ ಮಾಡಿ ಹೋಗುವಂತಾರಲ್ಲ. ಇದ್ರಲ್ಲಿ ಉಳಿಲಿ ಬಿಡ್ಲಿ ಸ್ಥಳೀಯವಾಗಿರ್ತಕ್ಕಂಥವ್ರು ಅವರು ಉತ್ತಮವಾಗಿ ಕೆಲಸ ಮಾಡಿರೋರು, ಯಾವುದೇ ಒಂದು ಕಪ್ಪು ಚಿಕ್ಕಿ ಇಲ್ಲದೆ ಇರ್ತಕ್ಕಂಥದ್ದು ಇಡೀ ತಾಲೂಕಿಗೆ ಗೊತ್ತಿರ್ತಕ್ಕಂಥವ್ರು ಅವರು. ಆ ಥರ ಏನಾರ ಕಳಪೆ ಕಾಮಗಾರಿ ಏನಾದರೂ ಇದ್ದರೆ ಅಲ್ಲೇ ನಿಂತ್ಕೊಂಡು ಅದನ್ನು ಸರಿಪಡಿಸ್ಬೇಕು. ಅದನ್ನು ಇಷ್ಟು ವರ್ಷ ಅಂತ ಸರ್ಕಾರ ಮೇಂಟೆನೆನ್ಸ್ ಇರ್ತದೆ. ಅವರು ಏನೋ ಕಳಪೆ ಮಾಡ್ಬಿಟ್ಟು ಹೋಗೋಕ್ಕೆ ಅವ್ರೇನು ಸರ್ಕಾರ ಬಿಟ್ಕೊಡಲ್ಲ. ಇಷ್ಟು ಪರ್ಸೆಂಟೇಜ್ ಅಂತ ಸರ್ಕಾರನೂ ಹಿಡ್ದಿರ್ತದೆ. ಇನ್ನೂ ಬೇಕಾದ್ರೆ ಅವ್ರು ಏನು ಕೆಲಸ ಮಾಡಿಲ್ಲ ಅನ್ನೋದ್ರ ಬಗ್ಗೆ ಬಂದು ಬೇಕಾದ್ರೆ ಅವರು ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲ ಇರ್ತಾರೆ, ಅದನ್ನು ಪರಿಶೀಲನೆ ಮಾಡ್ಬೋದು. ಬಟ್ ಅದು ಕಳಪೆ ಕಾಮಗಾರಿ ಹಾಗೆ ಹೀಗೆ ಅಂತೇಳಿ ಈ ಕಾಲುವೆ ನಾನು ಸುಮಾರು ವರ್ಷದಿಂದ ನೋಡ್ತಾ ಇದ್ದೆ. ಎಲ್ಲ ಇಲ್ಲಿ ಗುಂಚಕ್ಕಿ ಮೊಟ್ಟೆ ಇಕ್ತಿತ್ತಿಲ್ಲ ಇಲ್ಲಿ. ಈಗ ಸದ್ಯ ಹೆಂಗೋ ಎರಡು ಕಡೆ ರೈತರುಗಳಿಗೆ ಅನುಕೂಲ ಆಗಿದೆ ಕಾಲುವೆ ರೋಡು, ಆಮೇಲೆ ಒಳ್ಳೆ ನೀರು ಹೋಗ್ತಾ ಇದೆ. ಆ ಥರ ಏನಾರ ಇದ್ದರೆ ಅವ್ರಿಗೇನು ಯಾರು ಹೇಳ್ಕೊಡೋ ಮಾಡ್ತಲ್ಲ, ನನಗೆ ತಿಳಿದಿರೋ ಮಟ್ಟಿಗೆ ಅವ್ರಿಗೇನು ನಾವೇನು ಹೇಳಿ ಕೆಲಸ ಮಾಡುವಂಥ ಇದರಲ್ಲಿ ಇಲ್ಲ ಅವರು. ನಾವು ತಿಳ್ಕೊಂಡಿರೋ ಮಟ್ಟಿಗೆ ಅವ್ರ ಬಗ್ಗೆ, ಕಂಟ್ರಾಕ್ಟರ್ ಬಗ್ಗೆ ಇನ್ನೂ ಬೇಕಾದ್ರೆ ಆ ಥರ ಏನಾರು ಲೋಪದೋಷ ಇದ್ದರೆ ನೀವು ಬೇಕಾದ್ರೆ ಇದು ಮಾಡಿ. ಅದ್ರ ಬಗ್ಗೆ ನೀವು ಈಗೇನು ಮಾತಾಡಿದ್ರಿ ನಮಗೇನು ತೊಂದರೆ ಇಲ್ಲ ನೀವು ಮಾತಾಡಿರೋದು, ಅದಕ್ಕೆ ಯಾವುದೇ ಥರ ಅಡ್ಡಿಪಡ್ಡಿ ಪಡ್ಸೋಕೆ ಹೋಗ್ಬೇಡಿ. ಆ ಥರ ಏನಾರ ಇದು ಮಾಡಿದ್ರೆ ರೈತರೇ ಅದ್ರ ಬಗ್ಗೆ ಉಗ್ರ ಹೋರಾಟ ಮಾಡ್ಬೇಕಾಗಿದೆ ಅಂತ, ಚಳುವಳಿ ಮಾಡ್ಬೇಕಾಗಿದೆ ಅಂತ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ಕುಂದೂರು ಮೇನ್ ಚಾನಲ್ನಿಂದ 54ನೇ ಡಿಸ್ಟ್ರಿಬ್ಯೂಟ್ ಎಡದಂಡೆ ನಾಲೆ 83ರಲ್ಲಿ ನೀರು ಬಂತು ನಮಗೆ. 83ರಲ್ಲಿ ನೀರು ಬಂದಿದ್ದು ಇಲ್ಲಿಗೆ 43 ವರ್ಷನೋ ಏನೋ ಆಗಿದೆ. ಅವತ್ತು ಪೈಪ್ ಹಾಕೊಂಡು ಎಲ್ಲ ಮಾಡ್ಕೊಂಡು ಹೆಂಗೋ ತಾತ್ಕಾಲಿಕ ಆಗಿ ಮಾಡಿಬಿಟ್ರು, ಹೆಂಗೋ ಒದ್ದಾಡ್ತಾ ಇದ್ರು. ಈಗ ಕೆಲಸಗಳು ಚೆನ್ನಾಗಿ ಮಾಡ್ತಾವ್ರೆ, ಎಲ್ಲರೂ ನೋಡ್ತಾವ್ರೆ ಊರವರು. 5ನೇ ಕಿಲೋಮೀಟ್ರಿಂದ 6ನೇ ಕಿಲೋಮೀಟ್ರಿಗೆ 3 ಡಕ್ ಹಾಕ್ಯಾರ, ಡಕ್ ಬಂದು ಪರೀಕ್ಷೆ ಮಾಡಿಬಿಡ್ಲಿ, ಅಲ್ಲಿ ಅವ್ರು ಯಾರು ಬಂದು ಪರೀಕ್ಷೆ ಮಾಡಲಿ ಅದು ಕಾಮಗಾರಿಕ ಏನು ಅಂತ. ಅದರಿಂದ ಚೆನ್ನಾಗಿ ಕೆಲಸ ನಡೀತದೆ, ಮಾಡ್ತಾವ್ರೆ. ಈ ಕಾವಲಿ ಹಂಗೆ ಇವೆಲ್ಲ ಸಾಯ್ತಾ ಇತ್ತು. ನಮ್ಮ ಹಳ್ಳಿ ಜನ ಹೋಗಿ ಅಣ್ಣ ನೀನು ಒಬ್ಬ ಕಾಂಟ್ರಾಕ್ಟರಾಗಿ ಇದೊಂದು ಕೆಲಸ ತರಲ್ವಲ್ಲ ಅಣ್ಣ ಅನ್ನೋದಕ್ಕಾಗಿ ಅವ್ರು ಹೋಗಿ ಕೆಲಸ ಹಾಕೊಂಡು ಮಾಡ್ಕೊಂಡು ಏನೋ ಮಾಡ್ತಾಯಿದ್ರೆ ಅವ್ರಿಗೆ ಕಿರುಕ್ ಮಾಡೋದು ಇದು ತಪ್ಪು.
ಅದರಿಂದ ಕೆಲಸ ಚೆನ್ನಾಗಿ ನಡೀತಾ ಇದೆ, ಕೆಲಸ ಮಾಡ್ತಾವ್ರೆ, ಬಂದು ನೋಡಲಿ.
ನಿಮ್ಮ ಹೆಸರು ಗೌಡ್ರು?
ಇದು ಹೇಮಾವತಿ ಎಡದಂಡೆ 54ರ ನಾಲೆ ಕಾಮಗಾರಿ ಅಭಿವೃದ್ಧಿಯ ಪರವಾಗಿ ಅಭಿವೃದ್ಧಿ ಕಾಮಗಾರಿ ಇದರ ವಿಷಯವಾಗಿ ನಾವು ಮಾತಾಡ್ತಾ ಇರೋದು.
ರಾಮಕೃಷ್ಣಗೌಡ.
ಏನಪ್ಪ ಅಂದರೆ ಇದು ಕುಂದೂರಿಂದ ಹಿಡಿದು ಕುನ್ನಳ್ಳಿವರೆಗೂ ಸಹ ಕಾಮಗಾರಿ ನಡೀತಾ ಇದೆ. ಇಲ್ಲಿ ಈ ಗುತ್ತಿಗೆದಾರರು ಸ್ಥಳೀಕರಾಗಿರೋ ಉದ್ದೇಶದಿಂದ ಇಲ್ಲಿ ಇವ್ರು ಏನೇ ತೊಂದರೆ ಆದರೂ ನಾಳೆ ದಿನ ಇವರೇ ಜವಾಬ್ದಾರಿಯುತವಾಗಿರ್ತಾರೆ. ಅದು ಅಲ್ಲದೆ ಕಾಮಗಾರಿಲಿ ಇವರು ಇವತ್ತು ಕ್ಲಾಸ್ 1 ಕಾಂಟ್ರಾಕ್ಟ್ ಆಗಿದ್ದಾರೆ ಅಂದರೆ ಯಾವುದೇ ರೀತಿ ಲೋಪದೋಷ ಇಲ್ಲದೇ, ಕಪ್ಪು ಚುಕ್ಕಿ ಇಲ್ಲದೆ ಒರಿಜಿನಲ್ ಕ್ವಾಲಿಟಿ ಕಾಮಗಾರಿಯನ್ನು ಮಾಡಿದ್ದಾರೆ. ಇವರು ಹಲವಾರು ಇಲ್ಲೇ ಸುತ್ತಮುತ್ತ ಕಾಮಗಾರಿಯನ್ನು ಮಾಡಿದ್ದಾರೆ. ಇವು ಉದಾಹರಣೆ ಮುಂಚೆ ಕೆರೆಕೋಡಿ ಕಾಮಗಾರಿ ಹಾಗೂ ಹೊಸವಳಲು ಕೆರೆಕೋಡಿ ಕಾಮಗಾರಿಯನ್ನು ತುರ್ತು ಪರಿಸ್ಥಿತಿ ಇದ್ದಂಥ ಸಂದರ್ಭದಲ್ಲಿ ಅತಿ ಎಮರ್ಜೆನ್ಸಿ ಅಂದರೆ ಅತಿ ವೇಗವಾಗಿ ಕೆಲಸವನ್ನು ಮುಗಿಸಿ ಸಾರ್ವಜನಿಕರಿಗೆ ಅನುಕೂಲವಾಗಂಗೆ ಯಾವುದೇ ರೀತಿ ತೊಂದರೆ ಆಗದಂಗೆ ಕಾಮಗಾರಿ ಮಾಡಿದರು. ಇದು ಸಹ ಅಷ್ಟೇ, ಇಲ್ಲಿ ನೀರು ಬಿಟ್ಟರೆ 15 ದಿನ ಬೇಕಾಯಿತು. ಲಾಸ್ಟು ಕೊನೆ ಮಟ್ಟಕ್ಕೆ ನೀರೇ ಹೋಯ್ತಿರ್ಲಿಲ್ಲ, ಅಲ್ಲೇ ಗಿಡ ಗಂಟೆಗಳೆಲ್ಲ ಬೆರ್ಕೊಂಡು ಎಲ್ಲ ಪೋಲಾಗೋಯ್ತಿತ್ತು. ಇವತ್ತು ನೀರು ಬಿಟ್ಟ ಒಂದೇ ದಿನಕ್ಕೆ ಕೊನೆ ಎಂಡುವರೆಗೂ ನೀರು ಹೋಯ್ತಾ ಇದೆ. ಕಾಮಗಾರಿ ಭಾಳ ಒರಿಜಿನಾಲಿಟಿ ಪ್ರಮಾಣದಲ್ಲಿ ನಡೀತಾ ಇದೆ. ಇಲ್ಲಿ ಯಾವುದೇ ಅಧಿಕಾರಿಗಳು ಸಹ ಯಾವುದೇ ರೀತಿ ಆಮಿಷಕ್ಕೆ ಬಲಿಯಾಗಿಲ್ಲ. ಏನಕ್ಕಪ್ಪ ಅಂದರೆ ಇದು ಇಲ್ಲಿ ಸ್ಥಳೀಕವಾಗಿರೋದಕ್ಕೋಸ್ಕರ ಗುತ್ತಿಗೆದಾರರು ಇಲ್ಲಿ ಯಾವುದೇ ರೀತಿ ತೊಂದರೆ ಆದರೆ ನಾಳೆ ದಿನ ಪ್ರತಿಯೊಬ್ಬ ಹಳ್ಳಿ ಜನಗಳು ಸಹ ಸುತ್ತಮುತ್ತ ಹತ್ತಿಹಳ್ಳಿಯಲ್ಲೂ ಸಹ ಅಲ್ಲಿ ಅವ್ರ ಹತ್ರಕ್ಕೆ ಹೋಗಿ ನಾಳೆ ದಿನ ತೊಂದರೆ ಅನುಭವಿಸ್ಬೇಕಾಯ್ತದೆ ಅಂದ್ಬಿಟ್ಟು ಯಾವುದೇ ರೀತಿ ಕಾಮಗಾರಿಲಿ ಲೋಪದೋಷ ಬರ್ದಂಗೆ ಕಾಮಗಾರಿ ಮಾಡ್ತಾ ಇದ್ದಾರೆ. ಆದರೂ ಕಾಮಗಾರಿ ಪೂರ್ತಿ ಆಗಿಲ್ಲ. ಇನ್ನು ಮಳೆ ಅವಾಂತರದಿಂದ ಸ್ವಲ್ಪ ತಡೆ ಹಿಡಿದಿದೆ ಹೊರತು ಇನ್ಯಾವುದೇ ರೀತಿ ಕಳಪೆ ಕಾಮಗಾರಿ ಆಗಿಲ್ಲ. ಇಲ್ಲಿ ಆ ರೀತಿ ಕಳಪೆ ಕಾಮಗಾರಿ ಆಗಿದ್ರೆ ನಾವೆಲ್ಲೋ ಬಂದು ಮಾತಾಡೋದಲ್ಲ, ಇಲ್ಲಿ ಸ್ಥಳೀಕರಿಗೆ ತೊಂದರೆ ಆಯ್ತಿತ್ತು, ಅವರೇ ಸಹ ರೊಚ್ಚಿಗೆಳೋರು. ಇಲ್ಲಿ ರೈತರುಗಳಿಗೆ ಅನಾನುಕೂಲ ಆಯ್ತಿತ್ತು, ಇವತ್ತು ಅನುಕೂಲ ಆಯ್ತೈತೆ. ಇಲ್ಲಿ ಸುತ್ತಮುತ್ತ ಎಲ್ಲ ಹಳ್ಳಿಯರು ಸಹ ಬಂದಿದ್ದಾರೆ, ಅವರನ್ನೇ ನೀವು ಕೇಳ್ಕೊಂಡ್ರೆ ಗೊತ್ತಾಗುತ್ತೆ ಯಾವುದೇ ರೀತಿ ಲೋಪದೋಷ ಕಂಡು ಬರ್ತಾ ಇಲ್ಲ. ಇಲ್ಲಿ ದನ್ಗೂ ಹೋಗೋಕ್ಕೂ ಸಹ ಜಮೀನ್ಗೆ ಹೋಗೋಕ್ಕೂ ಸಹ ಅನುಕೂಲ ಐತೈತೆ. ಏನಪ್ಪ ಅಂದರೆ ಎರಡು ಕಡೆ ಸೈಡಲ್ಲೂ ರೋಡ್ ಆಯ್ತಾ ಇರೋದಕ್ಕೋಸ್ಕರ ಕವಲೆಗಳಲ್ಲಿ ಯಾವುದೇ ರೀತಿ ಬಿರುಕು ಸಹ ಕಾಣಿಸ್ತಾ ಇಲ್ಲ. ಕ್ಯೂರಿಂಗು ಚೆನ್ನಾಗೈತೈತೆ, ಯಾಕೆ ಮಳೆ ಸೋನೆನೇ ಇದೆ, ಅದ್ರ ಬಗ್ಗೆ ಹೇಳಂಗೆ ಇಲ್ಲ, ನೀರು ಹಾಕಿಲ್ಲ ಅನ್ನೋ ಬಗ್ಗೆ ಹೇಳಂಗೆ ಇಲ್ಲ. ಯಾಕೆಂದರೆ 24 ಗಂಟೆ ಮಳೆ ಸೋನೆನೇ ಇದೆ, ಇದಕ್ಕಿಂತೂ ಕ್ಯೂರಿಂಗ್ ಎಲ್ಲೂ ಸಿಗಲ್ಲ. ಕಾಮಗಾರಿ ನಡೀತಾ ಇದೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ನಿಮ್ಮ ಹೆಸರು?
ನಾವು ನೋಡೋ ಗಂಟ ನೋಡ್ತೀವಿ, ಇಲ್ಲೇ ಇದ್ದೀವಿ ನಾವು, ಅಕ್ಕಪಕ್ಕದಲ್ಲೇ ಜಮೀನು, ನಮ್ಮ ಕಾವಲೆ ಜಮೀನ್ ಮೇಲೆ ಹೋಗೈತೆ.
ಮಂಜು.
ಚೆನ್ನಾಗಿ ನಾವು ಕಂಡ ಮಟ್ಟಿಗೆ ಚೆನ್ನಾಗಿ ಕೆಲಸ ಮಾಡವ್ರೆ, ಒಳ್ಳೆ ಕೆಲಸ ಮಾಡವ್ರೆ. ಮೊದಲು ನೀರು ಇಷ್ಟು ಒಯ್ತಿರ್ಲಿಲ್ಲ, ಬೆಳೆ ಎಲ್ಲ ಬೆಳ್ಕೊಂಡಿತ್ತು. ಎಲ್ಲನೂ ಕ್ಲೀನಿಂಗ್ ಮಾಡಿ ಮೊದಲು ಎಲ್ಲನೂ ರೋಡ್ ಎಲ್ಲ ಮಾಡಿಕೊಂಡು ಕೆಲಸ ಮಾಡವ್ರೆ. ನಮಗಂತೂ ಇಷ್ಟ ಆಗೈತೆ.
ನೀರಿನ ಜೊತೆಗೆ ರೋಡ್ದು ಅನುಕೂಲ ಆಗೈತೆ. ಎರಡು ಸೈಡು
ರೋಡ್ದು ಜೊತೆಲಿ ರೋಡ್ನು ಮಾಡವ್ರೆ
ಈಗ ಒಂದ್ ಸೈಡು ರೋಡ್ ಇತ್ತು, ಎರಡ್ ಕಡೆ ರೋಡ್ ಮಾಡಿದ್ರೆ ನೀರು ಬಹಳ ಅನುಕೂಲ ಆಗಿ ಬರ್ತದೆ.
ಈಗ ಎರಡು ಸೈಡಲ್ಲೂ ರೋಡ್ ಇದೆ.
ಅಲ್ಲ, ಜನಗಳು ಓಡಾಡಕ್ಕೂ ರೋಡ್ಗಳು ವ್ಯವಸ್ಥೆ ಚೆನ್ನಾಗೈತಲ್ಲ.
ಮುಂದೆ ಎರಡು ಎಲ್ಲದಕ್ಕೂ ಅನುಕೂಲ. ಈಗ ಈ ಕಡೆ ಜಮೀನ್ದಾರೆ ಆ ಕಡೆ ಜಮೀನ್ ನೀರು ಬಹಳ ಚೆನ್ನಾಗಿ ಮಾಡಿದ್ರೆ ಕೆಲಸ ಚೆನ್ನಾಗಿ ನಡೀತದೆ. ಸುಮ್ಮನೆ ಯಾರೋ ಹೊಟ್ಟೆವ್ರಿಗೆ ಅವಶ್ಯಕತೆಯಿಂದ ಸುಮ್ಮನೆ ದ್ವಂದ್ವ ಮಾಡ್ತಾರೆ.
ಹೇಳಿರೋದು.
ಇದೇನಿಲ್ಲ, ಕೆಲಸ ಕಾರ್ಯಕ್ರಮ ಭಾರಿ ಚೆನ್ನಾಗಿ ನಡೆದಿದೆ.
ಆಗೋ ಕೆಲಸ ತಡೆಯೋಕ್ಕೆ ಅವರು ಹಿಂಗೆ ಮಾಡಿ ಆಗೋ ಕೆಲಸನ ನಿಲ್ಲಿಸ್ಬಿಟ್ಟು ಅದನ್ನ
ತೊಂದರೆ ಮಾಡಕ್ಕೆ ಇದು ಮಾಡ್ತಾರೆ. ಇಂಥ
ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಲ್ಲ, ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಕ್
ಇಷ್ಟಿನ ಗಂಟ ಯಾರು
ಯಾರು
ದೇಶನೇ ತಾಲೂಕಲ್ಲಿ ಕೆಲಸ.
ಬರಲಿಲ್ಲ. ಇವಾಗ
ಹೋಗಿ
ಈ ಒಳ್ಳೆ
ಕೆಲಸ
ಮಾರ್ಕೆಟ್ ಅಲ್ಲಿ
ಕೆಲ್ಸಕ್ಕೆ
ಮಾಡುವಾಗ ಅಡ್ಡಿ ಮಾಡೋರ್ಗೆ, ಕೆಲಸ ಮಾಡೋರ್ಗೆ ತೊಂದರೆ ಕೊಡಬಾರ್ದು.
ಮುನ್ಸಾದ್ರ ಓಡಾಡಕ್ಕಾಗಲ್ಲ, ರೈತರ ಒಯ್ದಾರಲ್ಲ ಅಂತ ವ್ಯವಸ್ಥೆ ಇಲ್ಲ.
ಇಲ್ಲಿ ಏನಾಗದೆ ಅಂದ್ರೆ ಯಾವ್ದೋ ಒಂದು ಒಳ್ಳೆ ಕೆಲ್ಸಕ್ಕೆ
ಬಂದ್ಬಿಟ್ಟು
ಒಬ್ಬೊಬ್ರು ಮಾತಾಡಿ
ಅನನುಕೂಲ ಆದರೆ ನಿಮ್ಮ ಹಳ್ಳಿಯಲ್ಲಿ
ಏನಾಗದೆ ಅಂದ್ರೆ ಯಾವ್ದೋ ಒಳ್ಳೆ ಕೆಲ್ಸಕ್ಕೆ 108 ವಿಜ್ಞಾನಕ್ಕೆ ಬರೀ ಕೆಟ್ಟದ್ದೇ ಜಾಸ್ತಿ ಉಪಯೋಗಿಸ್ತಾರೆ, ಒಳ್ಳೇದಕ್ಕೆ ಯಾರು ಇಲ್ಲ.
ನಮ್ಮ ಹಳ್ಳಿಯವ್ರಿಗೆ, ನಮ್ಮ ರೈತರಿಗೆ ಒಳ್ಳೇದು.
ಸರ್. ಇನ್ನೊಂದು ವಿಚಾರ, ಒಂದು ಊರಲ್ಲಿ ಕ್ಲಾಸ್ 1 ಕಾಂಟ್ರಾಕ್ಟರ್ 10 ಜನದಿಂದ 5 ಜನ ಇರು ಒಂದೊಂದು ಊರಲ್ಲಿ. ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಕಾಂಟ್ರಾಕ್ಟರ್ ಮೇಲೆ ಈ ಸಂಘಟನೆಗಳಿಂದ ಜೈ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತೊಂದು ಮತ್ತೊಂದು ಮಗದೊಂದು ಸಂಘಟನೆಗಳು ಮಾಡ್ಕೊಂಡು ಅವರು ಮಂತ್ಲಿ ಕೇಳ್ಕೊಂಡು ನಾನು ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತ ಹೇಳ್ಕೊಂಡು ಮಾಡೋ ಒಂದು ವಿಚಾರಗಳಿಂದ ಕಾಂಟ್ರಾಕ್ಟರ್ ಒಂದೊಂದು ಊರಲ್ಲಿ ಒಬ್ರು ಇಲ್ಲ, ಸಾಲ ಮಾಡ್ಕೊಂಡು ಊರು ಬಿಟ್ಟಿದ್ದಾರೆ. ಇವತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ಅವ್ರಿಗೆ ಮಾಡೋಂಥ ಒಂದು ಹೆಲ್ಪ್ ನೇಚರ್ ಇರಬೇಕು, ಒಂದು ಅವಕಾಶ ಮಾಡ್ಕೊಡ್ಬೇಕು. ಇಲ್ಲ ತಪ್ಪಾಗಿದೆಯಾ ಹಣ ಇನ್ನೊಂಚೂರು ಕ್ವಾಂಟಿಟಿ ಹಾಕಿ ಈ ತರ ಮಾಡಿ ಅಂತ ಕೇಳಬೇಕು. ಬಟ್ ಇದೆಲ್ಲ ಅನನುಕೂಲ ಮಾಡಿ ತೊಂದರೆ ಮಾಡಿ ಈ ತರ ಎಲ್ಲ ಮಾಡೋದ್ರಿಂದ, ಇವ್ರು ಮಾಡೋದ್ರಿಂದ ನಮ್ಮ ಸಾಮಾನ್ಯ ರೈತ ಕುಟುಂಬಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ಕುಂದೂರಿಂದ ಕುನ್ನಳ್ಳಿ ಎಡದಂಡೆ 54 ಅಲ್ಲ, 54 ಸರ್. ಫಸ್ಟಿಂದ ಕುಂದೂರು ಮತ್ತೆ ಬೆಡದಳ್ಳಿ, ನಮ್ಮ ಹಣೆಚಕ್ನಳ್ಳಿ, ಕನ್ನಳ್ಳಿ, ಇಲ್ಲಿವರೆಗೆ ಬಂದಿದ್ದು ತೇಗ್ನಳ್ಳಿವರೆಗೂ. ಅವತ್ತಿನಿಂದ ಇವತ್ತವರೆಗೂ ಡ್ರೈ, ಮಳೆ ಇರಲಿಲ್ಲ, ಏನಿರಲಿಲ್ಲ. ಉನ್ನತ ಕಾಮಗಾರಿ ಕೆಲಸ ನೀಟಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ನಾವು ಅವತ್ತಿಂದಲೂ ನೋಡ್ತಾ ಇದ್ದೀವಿ. ಇಲ್ಲಿ ಏನಾಗಿದೆ ಅಂದ್ರೆ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಅನಿವಾರ್ಯ ಇವಾಗ ಮಳೆ ಒಯ್ದು ಬಿಡುತ್ತೆ. ನೈಟು ದಮ್ಮದ್ ಮಾಡಿ ಮೆಟ್ಲಿಂಗ್ ಮಾಡಿ ಹೋಗಿರ್ತಾರೆ, ಅನಿವಾರ್ಯ ಮಳೆ ಬಂದೆಲ್ಲ ಕೊಚ್ಕೊಂಡು ಹೋಗುತ್ತೆ. ಅದಕ್ಕೆ ನಾವು ಜವಾಬ್ದಾರಲ್ಲ, ಕಾಂಟ್ರಾಕ್ಟರ್ ಜವಾಬ್ದಾರಲ್ಲ, ಪ್ರಕೃತಿ ಅಂದ್ ಆಗಿದೆ, ಅದು ಬೇರೆ ವಿಚಾರ.
ಮುಂದೆ ಮುಗಿಸ್ಬಿಟ್ಟು ಬಣ ಬೇಕಾದ್ರೆ ನಿಂತ್ಕೋಣ.
ಅಲ್ಲಿಂದ ಮಾಡ್ಕೊಂಬಂದಿದಾರಲ್ಲ, ಅದೆಲ್ಲ ಫಸ್ಟ್ ಕ್ಲಾಸ್ ಕೆಲಸ ಆಗಿದೆ, ನಾವು ನೋಡಿದೀವಿ, ಎಲ್ಲ ನೋಡಿದ್ದಾರೆ. ಈಗ ಅವ್ರಿಗೆ ಹೇಳಿ ಸರ್ ಈ ತರ ಕ್ವಾಂಟಿಟಿ ಅಂತಂದಾಗ ಅವರು ಇಂಜಿನಿಯರು ಬಂದು ಸರಿ ಮಾಡ್ತಾರ ಅಂತ ಹೇಳಿ ಎಲ್ಲ ಮಾಡಿದ್ದಾರೆ. ಈಗ ಇಲ್ಲಿ ಗಂಟ ಬಂದಿರೋದ್ರಿಂದ ನಮಗೆ ಇದುವರೆಗೂ ಒಂದು ಚೂರು ಕೂಡ ಕಂಪ್ಲೇಂಟ್ ಇಲ್ಲ. ಇತ್ತಿಂದ ಮುಂದಕ್ಕೆ ಬಂದ್ಮೇಲೆ ಮಳೆ ಸ್ಟಾರ್ಟ್ ಆಯ್ತು, ಇಲ್ಲಿ ಮೆಟ್ಲಿಂಗ್ ಮಾಡಿದ್ದಾರೆ, ಕುಸ್ತೋಗೈತೆ, ಮತ್ತೆ ನೀರು ಬಿಟ್ಟಿದ್ದಾರೆ, ಕುಸ್ತೋಗೈತೆ. ಯಾರೋ ಅವ್ರಿಗಾಗದೇ ಇರೋರು ಆಗ್ಬೋದು, ಬೇರೆಯವ್ರಿಗೆ ಆಗದೆ ಇರೋರು ಇರ್ಬೋದು, ಅದು ಎಲ್ಲ ನಮಗೆ ಗೊತ್ತಿಲ್ಲ. ಅದು ಬೇರೆ ಥರ ಮಾಡಿರ್ಬೋದು, ಅದೇನು ನಮಗೆ ಗೊತ್ತಿಲ್ಲ. ಇದುವರೆಗೂ ಮಾಡಿರೋ ಕಾಮಗಾರಿ ಏನಿದೆ ಗುಣಮಟ್ಟವಾಗಿದೆ, ಚೆನ್ನಾಗಿದೆ. ಮಳೆ ಬಂದೈತೆ, ಎಲ್ಲ ಕೊಚ್ಕೊಂಡು ಹೋಗೈತೆ, ಎಣ್ಣೆ ಮತ್ತೊಂದಾಗೈತೆ. ಅದಕ್ಕೆಲ್ಲ ಕಾಂಟ್ರಾಕ್ಟರ್ರು ಜವಾಬ್ದಾರಲ್ಲ, ಇಂಜಿನಿಯರು ಜವಾಬ್ದಾರಲ್ಲ, ನಾವು ಜವಾಬ್ದಾರಲ್ಲ. ಪ್ರಕೃತಿ ಆಗೈತೆ, ಅದು ಮುಂದೆ ಪರಿಶೀಲನೆ ಅವ್ರು ಮಾಡಲಿ. ಇದುವರೆಗೂ ಏನು ಮಾಡಿದ್ದಾರೆ, ಉನ್ನತ ಗುಣಮಟ್ಟ ಕಾಮಗಾರಿ ಮಾಡಿದ್ದಾರೆ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ.
ನಿಮ್ಮ ಹೆಸರು?
ಈಗ ಆ ರೀತಿ ಪ್ರತಿಯೊಬ್ಬರು ಸಹ ಬುದ್ಧಿವಂತರಾಗಿದ್ದಾರೆ.
ಸತೀಶ್ ಅನ್ಬಿಡಿ ಸರ್, ಹಣೆ ಚಕ್ರ.
ಇಲ್ಲಿ ಯಾರೇ ಹೋಯ್ತಾ ಇದ್ರು ಆ ಥರ ಕಾಮಗಾರಿ ಆದರೆ ಇಲ್ಲಿಯ ಹಳ್ಳಿ ಈ ಗ್ರಾಮಸ್ಥರುಗಳೇ ಪ್ರತಿಭಟಿಸ್ತಾರೆ. ಯಾಕೆಂದರೆ ಇಲ್ಲಿ ಏನಾರ ಅನಾನುಕೂಲ ಆದರೆ ಇಲ್ಲಿ ಜನಗಳಿಗೆ ಮೊದಲು ಅದನ್ನು ಒಂದು ಇದು ತೊಂದರೆ ಆಗೋದು. ಆ ಉದ್ದೇಶದಿಂದ ಕಾಮಗಾರಿ ಮಾತ್ರ ಇಲ್ಲಿ ಭಾಳ ಚೆನ್ನಾಗಿ ನಡೀತಾ ಇದೆ, ಏನು ತೊಂದರೆ ಇಲ್ಲ. ಇವತ್ತಿನ ಕಾಂಟ್ರಾಕ್ಟ್ ಗುತ್ತಿಗೆದಾರರು ಯಾರು ಅಲ್ಲಿ ಕಾಮಗಾರಿಗಳ ಕಳಪೆ ಆದಂಥ ಸಂದರ್ಭದಲ್ಲಿ ಅವ್ರನ್ನ ಬ್ಲ್ಯಾಕ್ ಲಿಸ್ಟಿಗೆ ಸೇರಿಸ್ತಾರೆ. ಅವರು ಮುಂದಿನ ಯಾವುದೇ ಕಾಮಗಾರಿಗಳನ್ನು ಮಾಡೋಕ್ಕೆ ಅವಕಾಶ ಇರಲ್ಲ. ಬ್ಲ್ಯಾಕ್ ಲಿಸ್ಟ್ಗೆ ಹೋದರೆ ರಿಜೆಕ್ಟ್ ಆಯ್ತದೆ, ಅವ್ರದ್ದು ಯಾವುದೇ ರೀತಿ ಟೆಂಡರ್ಗಳು ಅಪ್ರೂವಲ್ ಆಗಲ್ಲ. ಅದು ಒಂದು ಕಟ್ಟುನಿಟ್ಟಿನ ಕಾನೂನು ಕ್ರಮ ಇರೋದಕ್ಕೋಸ್ಕರವಾಗಿ ಯಾರೂ ಸಹ ಕಳಪೆ ಕಾಮಗಾರಿ ಮಾಡೋಕ್ಕೆ ಅವಕಾಶ ಈ ಸಂದರ್ಭದಲ್ಲಿ ಆಗಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸತ್ಯನೇ ಸುಳ್ಳೆಯ.
ಬೈಲಿ ನೀನು ಬಾ.
ಇವತ್ತು ನೀವೇ ನೋಡ್ತಾ ಇರ್ಬೋದು, ಹಿಂದೆ ನಾವು ನೋಡ್ದಂಗೆ ನೀರು ಒದಾಯಿಸ್ಕೊಂಡು ನಿಂತ್ಕೊಳ್ಳೋದು, ನೋಡೋಕೆ ಕಾಣಿಸೋದಷ್ಟೇ ಜಾಸ್ತಿ ನೀರು, ಬಟ್ ಮುಂದಕ್ಕೆ ಮೂವ್ ಆಯ್ತಿತ್ತಿಲ್ಲ. ಇವಾಗ ನೀವೇ ನೋಡ್ಬೋದು ಎಷ್ಟು ಸ್ಪೀಡಲ್ಲಿ ನೀರು ಹೋಯ್ತದೆ ಅಂತ. ಆಮೇಲೆ ಬರೀ ಕೆಲವು ಕಡೆ ನಾವು ನೈಟ್ ನೀರು ಬಿಟ್ಕೊಬರಕ್ಕೆ ಹೋದಾಗ ಬೆಡ್ದಳ್ಳಿ ಗಂಟೆ ಹೋಗಿದ್ವಿ, ನೀರೇ ಬರ್ತಿತ್ತಿಲ್ಲ, ನೋಡೋಕೆ ನೀರು ಕಾಣೋದು, ಸತ್ಯಗಳೆಲ್ಲ ತುಂಬಿಕೊಂಡಿದ್ದು. ಇದು ಮಾಡಿರೋದು ಈ ಭಾಗದಲ್ಲಿ ನಮ್ಗೆಲ್ಲ ರೈತರಿಗೂ ತುಂಬ ಅನುಕೂಲ ಆಗದೆ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾವ್ರೆ, ಆ ಥರ ಏನಿಲ್ಲ. ನಾವು ದಿನ ನಿತ್ಯ ಇಲ್ಲೇ ಓಡಾಡ್ತೀವಿ, ನೋಡ್ತೀವಿ, ಆ ಥರ ಇದ್ರೆ ನಾವೇ ಇದು ಮಾಡ್ತೀವಿ, ನಮಗೆ ಇದು ಅನುಕೂಲ ಆಗಿರೋದು ಕೆಲಸ. ಹಂಗಾಗಿ ನಾವು ನೋಡ್ದಂಗಂತೂ ತುಂಬ ಚೆನ್ನಾಗಿ ಕೆಲಸ ಮಾಡೋರು, ಯಾವುದೇ ಥರ ತೊಂದರೆ ಇಲ್ಲ. ಅದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ ಅವ್ರ ಹತ್ರ ಏನೋ ಮಾತಾಡ್ಕೋದು. ಈಗ ಮಳೆ ಓದೋದಕ್ಕೆ ಕೇರಳದಲ್ಲಿ ಊರೂರೇ ಕೊಚ್ಕೊಂಡೋಗವೆ. ಇದು ಯಾವುದೋ ಒಂದು ಮಣ್ಣು ಕೊಚ್ಚೋದು ದೊಡ್ಡ ವಿಚಾರ. ನಾವೇ ಒಂದು ತಿಂಗಳಾದ ಹೊಲ ಹತ್ರ ಜಮೀನ್ ಹತ್ರ ಕೆಲಸ ಮಾಡಿ ಎಲ್ಲಿ ನೋಡಿದ್ರು ನೀರು ತ್ಯಾವ ದಿನಾ ಮಳೆ ಹೋಯ್ತದೆ. ಆದ್ರೂ ಈ ಮಳೆನೂ ಲೆಕ್ಕಿಸ್ತಾನೆ ಶ್ರಮ ಪಟ್ಟು ಕೆಲಸ ಮಾಡ್ಕೊಟ್ಟವ್ರೆ. ಬೇಗ ನೀರು ಬರೋ ಅಷ್ಟರಲ್ಲಿ ರೈತರಿಗೆ ಕೆಲಸ ಮುಗಿಸ್ಬಿಡ್ಬೇಕು ಅಂತ ಭಾಳ ಎಫೆಕ್ಟ್ ಕೊಟ್ಟು ಕೆಲಸ ಮಾಡೋರೆ. ಇದರಿಂದ ನಮ್ಗೆ ತುಂಬ ಅನುಕೂಲ ಆಗದೆ, ತುಂಬ ಚೆನ್ನಾಗಿ ಕೆಲಸ ಮಾಡೋರು, ಏನು ತೊಂದರೆ ಇಲ್ಲ.
ಸರ್, ಇನ್ನೊಂದು ಪರ್ಸನ್ ಏನಂದ್ರೆ
ನಿಮ್ಮ ಹೆಸರು?
ನನ್ನ ಹೆಸರು ಜಯಕೃಷ್ಣ ಅಂತ, ಇಲ್ಲೇ ಪಕ್ಕ ಗಂಗಳಿ.
ಇಲ್ಲಿ ಇರೋರೆಲ್ಲ ರೈತರು, ನಾವು ಪ್ರಾಮಾಣಿಕವಾಗಿಂದ ನೋಡಿರೋಂಥವ್ರು, ಉನ್ನತ ಗುಣಮಟ್ಟವಾಗಿ ಕೆಲಸ ಮಾಡಿರೋಂಥವ್ರು.
ಮಾಹಿತಿ ಆಯ್ತೋ ಇಲ್ವೋ ಗೊತ್ತಿಲ್ಲ, ಅವ್ರೊಂದು ತಿಳುವಳಿ ಮಾಡಬೇಕು, ಬಂದು ಏನೋ ಒಂದು ಇದು ಮಾಡಿರ್ತಾರೆ ಸಮಸ್ಯೆ ಎಲ್ಲ ಬಿಡ.
ಸರ್, ಇಲ್ಲಿರೋರು ಎಲ್ಲ ಪ್ರಾಮಾಣಿಕವಾಗಿ ರೈತರು.
ಕೆಲಸ ಭಾರಿ ಚೆನ್ನಾಗಿ ನಡ್ದದೆ.
ಇಲ್ಲಿರೋರು ಯಾರು ಇನ್ನೊಬ್ರಿಗೆ ಹೇಳೋ ಅಂಥದ್ದು ಇಂಪ್ಲುಯೆನ್ಸ್ ಮಾಡೋ ಅಂಥವ್ರು ಯಾರು ಇಲ್ಲ ಇಲ್ಲಿ.
ಈ ಮಳೆ ಊದ್ಬಿಟ್ಟು ಜಾರ ಇರುತ್ತೆ ಮಟ್ಟಿಗೆ ಅದು ಚೆನ್ನಾಗಿಲ್ಲ ಅಂತ ಅನ್ನೋ ಅವಶ್ಯಕ ಆಗಿಲ್ಲ.
ಇದುವರೆಗೂ ಇಲ್ಲಿ ಏನ್ ಮಾಡಿದ್ದಾರೆ, ಉನ್ನತವಾಗಿ ಗುಣಮಟ್ಟವಾಗಿ ಕೆಲಸ ಮಾಡಿದ್ದಾರೆ.
ಮಾಡಾಯ್ತು.
ಈಗ ಇಲ್ಲಿ ಮೆಟ್ಲಿಂಗ್ ಮಾಡಿದ್ದಾರೆ, ನೈಟು ಮಳೆ ಬಂದು ಜೋರಾಗಿ ಇದಾಗ್ಬಿಡ್ತು, ಯಾರು ಜವಾಬ್ದಾರ? ನಾವು ಬೆಳಗ್ಗೆ ಮಳೆನೇ ಸ್ಟಾಪ್. ಅದನ್ನ ಇದನ್ನೆಲ್ಲ ಕಿತಾಪತಿ ಮಾಡಿರೋದು, ಇನ್ನೊಂದು ಮಾಡಿರೋದು, ಮತ್ತೊಂದು ಮಾಡಿರೋದು ಅದು ಬೇರೆ ಇರ್ಬೋದು. ಇಲ್ಲಿರೋ ಏನಿದ್ರು ಪ್ರಾಮಾಣಿಕವಾಗಿ ಇಲ್ಲಿರೋಂಥ ಸ್ಥಳೀಕರು, ಇಲ್ಲಿರೋ ರೈತರು. ಇಲ್ಲಿ ಯಾರೋ ಸಂಘಟನೆಗಳವರು ಬಂದಿಲ್ಲ, ಇನ್ನೊಬ್ರು ಬಂದಿಲ್ಲ, ಇನ್ನೊಬ್ರು ಬಂದಿಲ್ಲ. ನಮ್ಮ ನಮ್ಮ ಭಾಗದ ನಮ್ಮ ಕೆಲಸ ನಾವು ಏನು ಮಾಡಿಸ್ಬೇಕು ಅಂತ ಗೊತ್ತಿರ್ತದೆ. ನಮ್ಮ ರೈತರುಗಳು ಸೇರ್ಕೊಂಡು ನಾವು ಮಾಡಿಸ್ಕೊತೀವಿ. ಯಾರೋ ಇನ್ನೊಬ್ರು ಬಂದು ಯಾವುದೋ ಸಂಘಟನೆ ಬಂದು ನಾನು ಇದು ಮಾಡಿದೆ, ನಾನು ಅದು ಮಾಡಿದೆ ಅನ್ನೋದೊಂದು ಹೆಸರು ತಗೊಂಡು ಸೋಷಿಯಲ್ ಮೀಡಿಯಾದಲ್ಲಿ ತಗೊಳ್ಳೋಂಥ ಅವಶ್ಯಕತೆ ಇಲ್ಲ. ಇಲ್ಲಿರೋರೆಲ್ಲ ಪ್ರಾಮಾಣಿಕವಾಗಿ ನಾವು ರೈತರು. ನಮ್ಮ ತೇಗಳಿ ಭಾಗ ಆಗ್ಬೋದು, ನಮ್ಮ ಗಂಗಳಿ ಭಾಗ ಆಗ್ಬೋದು, ನಮ್ಮ ಅಣೆಚಕ್ಕಳಿ ಭಾಗ ಆಗ್ಬೋದು, ನಮ್ಮ ಕಾಮಗಾರಿನ ಗುಣಮಟ್ಟವಾಗಿ ಮಾಡಿಕೊಟ್ಟಿದ್ದಾರೆ. ನಾವು ಹೇಳ್ದಂಗೆ ಮಾಡಿಕೊಟ್ಟಿದ್ದಾರೆ ಪ್ರಾಮಾಣಿಕವಾಗಿ.
54 ವಿತರಣಾ ನಾಲೆ ನಮ್ಮದು ಮಾಕೋಳಿ ಗ್ರಾಮ. ನಾವು ಈ ನಾಲೆದು ನಮ್ಮೂರಲ್ಲಿ ಆದೋಗೈತೆ. ಅಲ್ಲಿ ನಮ್ಮೂರಲ್ಲಿ ಸುಮಾರು ಯಾರು ಅಲೆ ಈ ನಾಲೆ 54 ಪ್ರಾರಂಭ ಆದಾಗ್ಲಿಂದನೂ ಯಾವುದೇ ರೀತಿ ನೀರು ಬಂದಿರಲಿಲ್ಲ. ಸುಮಾರು ಸಿಲ್ಟ್ ಎಲ್ಲ ಬೆಳೆದು ನಿಂತಿತ್ತು. ಕಳೆದ ಸಲ ಬರೀ ಕೆರೆ ತುಂಬಿಸಕ್ ಹೋದು ನೀರು ಬಿಟ್ಟಿದ್ರು. 10 ದಿನ ಆದ್ರೂ ಕೆರೆಗೆ ನೀರು ತಲುಪಲಿಲ್ಲ. ಈಗ ಕಾಮಗಾರಿ ಪ್ರಾರಂಭ ಮಾಡಿ ಪ್ರಗತಿ ಹಂತದಲ್ಲಿ ಇದೆ. ಕಾಮಗಾರಿ ಪರಿಪೂರ್ಣವಾಗಿ ಇನ್ನೂ ಮುಗ್ದಿಲ್ಲ. ಪ್ರಗತಿ ಹಂತದಲ್ಲಿರೋದ್ರಿಂದ ಇದನ್ನ ಗುಣಮಟ್ಟನ ನಾವು ಈಗಲೇ ಇವರು ಎಲ್ಲ ಯಾರ ವಿವಿಧ ಜನಗಳು ಹೇಳ್ತಾ ಇದ್ದಾರೆ ಗುಣಮಟ್ಟ ಸರಿ ಇಲ್ಲ, ಅದ್ರ ಕಳಪೆ ಇದೆ ಅಂತ ಹೇಳ್ತಾರೆ. ಕಾಮಗಾರಿ ಪರಿಪೂರ್ಣವಾಗಿ ಮುಗಿದನೆ ಅದರ ಗುಣಮಟ್ಟನ ನಾವು ಪರೀಕ್ಷೆ ಮಾಡ್ಲಿಕ್ಕೆ ಆಗಲ್ಲ. ಅದು ಕೊನೆವರೆಗೆ ನೀರು ತಲುಪಬೇಕು ಅಂದ್ರೆ ಈ ಕಾಮಗಾರಿ ಪರಿಪೂರ್ಣವಾಗಿ ಮುಗಿಬೇಕು. ಮುಗಿದ್ಮೇಲೆ ಅದ್ರ ನೀರು ಎಲ್ಲಿ ಗಂಟ ಬರುತ್ತೆ, ಅದ್ರ ಎಷ್ಟು ಇದೆ ಅದ್ರನ್ನ ಕಂಡುಹಿಡಿಯಕ್ಕಾಗುತ್ತೆ. ಮತ್ತೆ ಆಮೇಲೆ ಇದರಿಂದ ಸುಮಾರು ಸುಮಾರು ಈಗ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಕೆರೆಗಳಿಗೆ ಈಗ ಆಲ್ರೆಡಿ ಈಗ ನೀರು ಕಾಮಗಾರಿ ಪ್ರಗತಿ ಹಂತದಲ್ಲಿ ಇದ್ದಂಗೆ ನೀರು ಬಿಟ್ಟಿದ್ದಾರೆ. ಈಗೆಲ್ಲ ಕೆರೆಗಳಿಗೆ ನೀರು ಹೋಗ್ತಾ ಇದೆ, ಕೆರೆ ಎಲ್ಲ ತುಂಬ್ತಾ ಇದೆ. ಇದರಿಂದ ಎಲ್ಲ ರೈತರಿಗೆ ತುಂಬಾ ಅನುಕೂಲ ಆಗ್ತಾ ಇರ್ತಕ್ಕಂಥದ್ದು ಅಂತ ಹೇಳಕ್ಕೆ ಬಯಸ್ತೀನಿ.
ನಿಮ್ಮ ಹೆಸರು?
ಕೇಶವ ಅಂತ.
ಯಾವರು?
ಮಾಕೊಳ್ಳಿ.